ಅಂಡ ತೆಗೆದು ಕೊಟ್ರಿ ಪಾಡಿಲ್ಕ ಹೆಂಡಿ ಬೀಳುತಕ ಬಡಿತೀವಿ ನಿಮ್ಮನ್ನ ಬಿಡುದಿಲ್ಲ ಮತ್ತ.
ಏನ್ ಮಾತಾಡ್ತಾನೋ ಏನ್ ತಿಂದು ಕಾತಿ.
ಹಾ ಹೆಂಗ ಮೂರು ಮುರುಗಾಕ ಮುರುಗ ಕೂಡಿ ಬಡದ್ಯಾಡಿನ ಅಂಡ ಕೊಟ್ಟಿರ್ಬೇಕ.
ಹಾ ಹೌದು.
ಇರ್ಲಿ.
ಆಯ್ತು.
ಹಾ ಮುರುಗಿ ಒಂದ ಕೊಂಡ ತಂದಿದ್ದತ್ತ.
ಹಾ
ಆ ಮುರುಗಿಗೆ ಚರ್ಬಿ ಬಾಳ ಬಂದಿತ್ತತ್ರಿಪ.
ಹಾ ಮುರುಗಿಗೂ ಬಂದಿತ್ತ.
ಹಾ ಮುರುಗಿಗೆ ಚರ್ಬಿ ಬಾಳ ಬಂದಿತ್ತತ್ತ.
ಹಾ
ಇದ ಮುರುಗ ಇದ್ದದ ಏನ್ ಮಾಡ್ತತ್ತ?
ಏನ್ ಮಾಡ್ತ ಮಸಬಿನಾಳ ಮುರುಗ?
ಇದ ಮುರುಗ ಬಂದ ಮುರುಗಿ ಮ್ಯಾಲ ಕುಯ್ತತ್ತ. ಮುರುಗಿ ಒಂದ ಪೆಟ್ಟಿಗೆ ಹದಿನೆಂಟು ತತ್ತಿ ಹಾಕ್ತತ್ತ.
ಹಾ
ಮುರುಗ ಇದ್ದಾಗ ಮುರುಗಿ ತತ್ತಿ ಹಾಕತತಿ, ಮುರುಗ ಇರ್ಲಿಕ್ಕ ಮುರುಗಿದ ಕೆಲಸ ಇಲ್ಲ ಅಂತ ಹೇಳತ್ತೆ.
ಇವ ಮೌಲ ಹೇಳ್ತಲ್ಲ.
ನಾವೊಂದು ಮಾತು ಕೇಳ್ತೀನಿ ಮೌಲಕಕ್ಕ ನಿನಗ.
ಏ ಕೇಳ್ರಲ,
ಮುರುಗಾದ ಮ್ಯಾಲ ಮುರುಗ ಕೂತ್ ಹದಿನೆಂಟು ತತ್ತಿ ಹಾಕೈತ್ಯೋ, ಏನ ಮುರುಗಿ ಮ್ಯಾಲ ಮುರುಗ ಬಂದು ಕೂತ್ ಹಾಕೈತ್ಯೋ?
ಮುರುಗದ ಮ್ಯಾಲ ಮುರುಗ ಕೂತ್ ಹದಿನೆಂಟು ತತ್ತಿ ತೆಗೆದಿದ್ರ
ಮುರುಗಾದ ಮ್ಯಾಲ ಮುರುಗ ಏನ್ರ ಕೀಸದೇಡಿ ಕೆಲಸ ಮಾಡಿತ್ತಂದ್ರ ಬಂದ್ ಹೇಳ.
ಅದು ನಿಮ್ಮ ಅಪ್ಪಗೆ ಹೌದತ್ತೀನಿ.
ಮತ್ತ ಮುರುಗಿ ಮ್ಯಾಲ ಮುರುಗ ಕೊಡಂಡ್ಲೆ ಇಪ್ಪತ್ತು ತತ್ತಿ ಹಾಕ್ತಲ್ಲ, ನೀ ಏನ್ ಹೇಳ್ತೀವ ನನ್ನ ತಂಗಳು ತುಕುಡಿ?
ಇಲ್ಯಾಕೋ ಮುರುಗ ಚೂರಿಗಿರಿ ಹಾಕ್ಲೇನ? ಈ ಕಡೆ ಮುರುಗಿ ಕಡೆ ಬರ್ಬೇಡ ನೀ.
ಮುರುಗಿ ಕಡೆ ಬರಂಗಿಲ್ಲ, ಮುರುಗಿ ಬಿಟ್ಟು ಮುರುಗಕ್ಕ ಮುರುಗನ ಬಡದಾಡಿರ್ಬೇಕ.
ಹಾ ಆ ಕಡೆ ಹೌದಲ್ಲ,
ಅಟ್ಟ ಅಟ್ರ ಅಟ್ರ ಅಂಡ ಹಾಕ.
ನೋಡೋಣ ಬಾ, ನೀನು ತಿಂಡಿದ್ರೆ ಮಾಡ.
ಯಾ ಕಬರಿಗೆ ಎಟ್ಟೈತಿ ಇದಕ್ ನಮ್ಮ ಮಸಬಿನಾಳ ಮುರುಗ.
ಯಾಕಡೆ ಮಾತಾಡ್ತಿದ್ದಿ ಏನು?
ಹ್ಯಾಂಗ ಹ್ಯಾಂಗ ಕಬರಿಗೆ ಎಟ್ಟೈತಿ ಗೊತ್ತೇನ?
ಹಾ ಹೆಂಗ ತಂಗಿ?
ಮುರುಗಿ ಓಡ್ಯಾಡಿ ಗಟಾರದ ಅಂಡಕ್ ಹೋದ್ರನು ಹಂಗ ಬಿಡ್ತಿರಂಗಿಲ್ಲ, ಹಂಗ ನಾಯಿ ಕುನ್ನಿಗತ್ಲೆ ಮೇಲೆ ಹತ್ತಿರ್ತದ.
ಹೌದು ಹೌದಲ್ಲ.
ಮ ಯಾಕ ಬಹಳ ಹಚ್ಚುತ್ತದಿ, ಚಲೋದವದಿ, ಒಳ್ಳೇದವಿದ್ದಿ, ಅದ್ರ ಹಿಂಬ ಲೆಕ್ಕ ಬೆನ್ನ ಹತ್ತಿ ಬರ್ತಿ.
ಏ ಬೆಲೆ ಹತ್ತು ಬರಲ್ಲ ಇವ.
ಮುರುಗಿ ಮ್ಯಾಲ ಕೂತ ಅಂಡ ತೆಗಿಬೇಡ್ರಿ.
ಹಾ ತೆಗಿಬೇಡ.
ನಿನ್ನಂತದೊಂದು ಬಂದತ್ಲೆ ಸೂರು ಬಾರ್ಸುದು ಮುರುಗ.
ಹಾ ಬಂದೈತ್ರಲ್ಲ.
ಮೂರು ಮುರುಗಗಳು ಬಡದೇಡಿ ಒಂದು ಅಂಡ ತೆಗೆದು ಕೊಡ್ರಿ ನನ್ನ ಕೈಯಾಗ.
ಏ ಹೌದತ್ತೀವಲ್ಲ ನಾವು.
ಅಂಡ ತೆಗೆದು ಕ್ವಾಟ್ರಿ ಪಾಡಿಲ್ಕ ಹೆಂಡಿ ಬೀಳುತಕ ಬಡಿತೀವಿ ನಿಮ್ಮನ್ನ ಬಿಡುದಿಲ್ಲ ಮತ್ತ.
ಏನು ಮಾತಾಡ್ತಾನೋ ಏನ್ ತಿಂದು ಕಾತಿ.
ಹಾ ಹೆಂಗ ಮೂರು ಮುರುಗಾಕ ಮುರುಗ ಕೂಡಿ ಬಡದ್ಯಾಡಿನ ಅಂಡ ಕೊಟ್ಟಿರ್ಬೇಕ.
ಹಾ ಹೌದು.
ಇರ್ಲಿಕ್ಕಂದ್ರ ನಿಮ್ಮನ್ನ ನಿಮ್ಮನ್ನ ಹೆಂಡಿನ ಬೀಳ್ತತಿಂದ ಸಿರತ್ನಾಳಿ ಗ್ರಾಮದೊಳಗ.
ಇಲ್ಲಿಗಂದ್ರ ಏ ಬೀಳಿ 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 ಇವತ್ತು
ನಾ ಏನ್ ಹೇಳತ್ತೇನಿ, ನೀ ಏನ್ ಕೇಳತ್ತಿದಿ?
ಏನು ಒಟ್ಟ ಬಾಯಿಗೆ ಬೊಂಬಾಯಿ ಇದೀಗ.
ತಳ ಇಲ್ಲ ಬುಡ ಇಲ್ಲ, ಈಗ ಬೇರೆ ತಂದಾನ್ರಿ.
ಹಾ ಏನು ಒಬ್ಬ ಇದ.
ಒಂದ ಕೊಡ ಹಾಲು ಇರ್ತಾವತ್ತ, ಒಂದ ಕೊಡದ ಹಾಲದಾಗ ಹೆಪ್ಪ ಎಟ್ಟಿರ್ತತಿ, ಬರೇ ಒಂದ್ ಹನಿ ಇರ್ತತಿ ಹೆಪ್ಪ.
ಹಾ ಆ ಹಾ ಹೇಳ್ತಾನ.
ಹೆಪ್ಪ ಬೇರೆ ನಂದು ಬರೇ ಒಂದ್ ಹನಿ ಹೆಪ್ಪಲೆ ಎಲ್ಲ ಮೊಸರು ಗಡ್ತೈತಿ ಅಂತ ಹೇಳತ್ಯ.
ಹಾ ಹೇಳ್ತಾನ ತಂಗಿ.
ಮೊದಲ ಕೊಡ ಬೇಕ,
ಹಾ
ಮೊದಲ ಗಡಿಗೆ ಬೇಕು, ಆಮೇಲೆ ಅದ್ರೊಳಗೆ ಹಾಲು ಜಮಾ ಆಗ್ತೈತಿ.
ಹೌದವ.
ಆಯ್ತು, ಹಿಂದಾಗಡೆ ಹೆಪ್ಪ ಹಚ್ಚಲಾಕ ಬರ್ತೈತಿ.
ಹೌದು.
ಮ ಗಡಿಗೆನ ಇರ್ಲಿಕ್ಕ ಹಾಲ ಇರ್ಲಿಕ್ಕ ಎಲ್ಲಿ ಅಲ್ಲಿ ಟೋಪಿಗ್ಯಾಗ ಹಚ್ತೇನ ಹಿಂದ ಸಿಲ್ಲಕ್ ಬಂದಾರ ಅವ್ರಿಗೆ ಅದು.
ಇಲ್ಲ ತಾಳೆ ಹೋದಾರ ಅವಂಗ ಹಚ್ಚಿ ನೋಡೋನು, ಸಣ್ಣ ಹುಡುಗ ಐತಿ ನೋಡೋನು.
ಅವಂದು ಬ್ಯಾರಲ್ ರಗಡ್ ದೊಡ್ಡದೈತಿ, ಅಲ್ಲಿ ಹಚ್ಚಲ ಹೆಪ್ಪ ಆಗ್ತೈತಿ ನೋಡ್ತಾನ.
ಆ ಹಚ್ಚಪ್ಪ ನೋಡೋನು ಹಂಗಾರ. ಹಂಗ ಬರುದಿಲ್ಲ.
ನಿನ್ನಲ್ಲಿ ಹೆಪ್ಪ ಆಗೋದಲ್ಲ, ಗಪ್ಪ ಇರ್ತೈತಿ ಅದು.
ಹೌದು ಹೌದಲ್ಲ.
ಬರ್ತೈತೇನ ಹೆಪ್ಪ ಹಚ್ಚಲಾಕ?
ಇಲ್ಲ.
ಮೊದಲ ಶರೀರ ಅನ್ನುವಂತ ಕೊಡ ಬೇಕು, ಆ ಜ್ಞಾನ ಅನ್ನುವಂತ ಹಾಲು ಬೇಕು.
ಹಾ ಬೇಕಲ್ಲ, ಬೇಕ. ಹೌದಾ?
ಅದ್ರೊಳಗ ಬಂದ ಬಳಕ ಆಮ್ಯಾಲ ನೀನು ಬಂದು ನ್ಯಾಯ ನೀತಿ ಧರ್ಮ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಅನ್ನುವಂಥದ್ದು ಇದೆಲ್ಲ ಕಡ್ಯಾಕ ಆರು ಗುಣ ಅಳದಿರ್ಬೇಕು, ಮೂರು ಗುಣ ತಿಳಿದಿರ್ಬೇಕ.
ಹಾ ಹಾ ಹೌದು
ಆಮ್ಯಾಲ ಬಡದಾಡ್ರೆ ಪ್ರಪಂಚ ಮಾಡ್ರ ಪಾರಗಾಣ ಪಾರಮಾರ್ಥ ಕಾಣ್ತೈತಿ ಇದು ಶರೀರ ಒಳಗ.
ಹೌದು ಹೌದು ತಂಗಿ.
ಮಾ ಬಿಟ್ಟವಾಟ ನಾ ಮುರುಗ ತಂದಿನಿ, ಅದಕ್ಕೆ ಚರ್ಬಿ ಬಂದಿತ್ತು.
ಆ ಆ ಒಬ್ಬಾಕಿ ಊರಾಗಿದ್ದಳು, ಆಕಿ ಗಂಡ ಸತ್ತತ್ತ, ಆಕಿ ಗಂಡ ಸಾಯನ ಊರಾಗ ಯಾರು ಇದ್ದಿದ್ದಿಲ್ಲ ಏನತ್ತ ಇದನ್ನ ತಂದಾನ ಈಗ ಅವು.
ಹಾ, ಒಬ್ಬಾಕಿ ಏನ್ ಮಾಡ್ತಿದ್ಳತ್ತ? ಹಾ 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 ಇರ್ಲಿ ಇರ್ಲಿ, ಮ ಗಾಂಡ ಸಾತಾನಂದ್ರ ಮಾತಾ ಮುಗಿತ್ಲ, ಮಸಲ್ ಬಿತ್ತಲ, ಅಲ್ಲಿ ಹಂಗ ಹೇಳ್ತೈತಿ.
ಹಾ ಗಂಡ ಸತ್ತಿಲ್ಲ ಹುಟ್ಟಿಲ್ಲ.
ಒಟ್ಟ ಹೊಂಡ ತಕ ಒಟ್ಟ ಗಂಡ ಸಾಯಿಬಾರ್ದ ಅಂತೇಳಿ ವಾದ ಐತಿ.
ಹೌದು ಹೌದು ಹೌದಲ್ಲ ಖರೆ.
ಮ ಗಂಡ ಸಾತಾನಂದ್ರ ಮುಗಿತ ಅಲ್ಲಿ ನಿನ್ನ ಮಜಲ್ ಇಲ್ಲಿಗೆ ಡೌನ್ ಹೊಡಿತು ಮಲಕ.
ಬಾಯಿಕಾಯಿ ಕುಸ್ತಿ ಆತಲ್ಲ
ಹಾ, ಕಂಗ ಮಾಡಬೇಡ್ರಿ.
ಗಂಡ ಸತ್ತಾನಂದ್ರ.
ಅದಕ್ಕ ಇರ್ಲಿ, ಸಣ್ಣ ಹಂಗೆ ಹೋಗ್ಲಿ. ಯಾವಾರ ಈಗೇನು ಕೇಳತ್ಯಾರು?
ಏನಂತ ಕೇಳ್ತಾನ ತಂಗಿ?
ಒಟ್ಟ ಶಕ್ತಿನ ಇಲ್ಲ ಅನ್ನುವಂತ ಮಾತು ಹೇಳತ್ಯಾರ.
ಹೌದು ನಡಿ.
ನಡಿ. ಜಗತ್ತೆ ಕಾನಸಿದಿ ಜಗದಂಬ ಮಂತ್ರದಿಂದ
ಮಾಡಿಟ್ಟೆ ಬೇಂಬ
ಮಂತ್ರದಿಂದ
ಮಾಡಿಟ್ಟೆ ಬೇಂಬ
ಏ ನಿನ್ನ ಬಿಟ್ಟ ನಾ ಹುಡುಕಿ ಎಲ್ಲ
ಹುಡುಗಿ ನೋಡಿ ಎಲ್ಲ ಮಾತವಾಪ
ತಳದ ಒಳಗ
ಎಲ್ಲ ಮಾತವಾಪ ಹಾಗೆ ಆಗ ಹಾಗೆ ಹಾಗೆ
ಏ ನಿನ್ನ ಬಿಟ್ಟ ನಾ ಹುಡುಕಿ ನೋಡಿದಾರ ಎಲ್ಲ
ಹುಡುಗಿ ನೋಡಿ ಎಲ್ಲ ಮಾತವಾಪ
ತಳದ ಒಳಗ ಎಲ್ಲೋ ಮತ್ತ
ಎಲ್ಲ ಮಾತವಾಪ ಹಾಗೆ ಆಗ ಹಾಗೆ ಆಗ
ಪೂರ್ವದಲ್ಲಿ ಎತ್ತೋ ನೀರಲ ಒಳಗ ಬಿದ್ದ
ಅಳತಿದ ನಿನ್ನ ಸಾಂಬ
ಒಳಗ ಬಿದ್ದ
ಅಳತಿದ ನಿನ್ನ ಸಾಂಬ.
ಏ ಜಲ ಮುರದ ತಾನೆಲ ಮಾಡಿ ಮೇಲೆ
ಕೂತಿದಾಳ ರಾಂಬ
ನೆತ್ತಿ ಮ್ಯಾಲ
ಕೂತಿದಾಳ ರಾಂಬ
ಎದಿಯ ಮ್ಯಾಲ
ನಿಂತಿದಾಳ ರಾಂಬ ಹಾಗೆ ಆಗ ಹಾಗೆ ಆಗ
ಏ ಜಲ ಮುರದ ತಾನೆಲ
ಮಾಡಿ ಮೇಲೆ ಕೂತಿದಾಳ ರಾಂಬ
ಎದೆಯ ಮ್ಯಾಲ
ಗುತ್ತಿದಾಳ ರಾಂಬ ಗೆಯಗ ಗಾಗೆ ಆಗ
ಬಾಳಿಗೆರಿ ಊರ ಐತಿ ದೇವಿ ನಿನ್ನ
ಗುಡಿಯ ಕಲ್ಲ ಕಂಬ
ತಾಯಿ ನಿನ್ನ
ಗುಡಿಯ ಕಲ್ಲ ಕಂಬ.
ಏ ವಸ್ತಾದಪ್ಪಣ್ಣ ನಿನ್ನ ನೆನೆಯ ತನ
ಒಲಿಯವ ಜಗದಾಂಬ
ಎಂದ ನಮಗ.
ಒಲಿಯವ ಜಗದಾಂಬ ಗೆಯಗ ಗಾಗೆ ಆಗ
ಏ ವಸ್ತಾದಪ್ಪಣ್ಣ ನಿನ್ನ ನೆನೆ
ಹೇಳ್ತಾರ ಒಲಿಯವ ಜಗದಾಂಬ ಗೆಯಗ ಗಾಗೆ ಗಾಗೆ.
ಮತ್ತೇನು ಹೇಳ್ತಾನ ತಂಗಿ?
ಏನ್ ಹೇಳತ್ಯಾರ ನೋಡ್ರಿ, ಅಜಾ ಕೊಡೋರ್ ಸುದ್ದಿ ಹೇಳತ್ಯಾರ.
ಆ ಅಜಾಪ ಅಂದ್ರೆ ಎಲ್ಲಿ ಕೊಟ್ಟು ನಿಂತು ಕೊಟ್ಟು?
ಅಂದ್ರ ಅಜಾ ಕೊಡ್ಬೇಕಾದ್ರೆ ಏನ್ ಮಾಡ್ತಾರತ್ರಿ?
ಹಾ, ಏನಂತ?
ಅಲ್ಲಾ ಹೂ ಅಕ್ಬರ್ ಅಂತೇಳಿ ನುಡದ ಬಿಲಾಲ, ಅಮ್ಮ ಹೂ ಅಕ್ಬರ್ ಅಂತ ಅವ ನುಡಿಲಿಲ್ಲ.
ಹೌದಲ್ಲ?
ಅಲ್ಲ ಅಂತೇಳಿ ನುಡ್ದಾನವ, ಅಮ್ಮ ಅಂತೇಳಿ ನುಡದೇ ಇಲ್ಲ.
ಹಾ, ಎಲ್ಲ ನಿಂತು ನೋಡ್ದವು.
ಅಲ್ಲ ಅಂತೇಳಿ ಒದರ್ತಾನ ಕರೆ, ನಮ್ಮ ಅಲ್ಲನ ಹೆಸರ ಮ್ಯಾಲ ನಮಾಜ್ ಮಾಡಿದಂಗ ನಿಮ್ಮ ಅಮ್ಮನ ಹೆಸರ ಮ್ಯಾಲ ಯಾರೂ ಒದರಂಗಿಲ್ಲ ಅಂತ ಹೇಳತ್ಯಾರ.
ಹಾ, ಇವಂಗ ಗುರುತಿಲ್ಲ ಎಷ್ಟೋ ಮಂದಿ ಹೆಣ್ಮಕ್ಳು ಮಾಡ್ಯಾರ.
ನಿನಗೊಂದು ಮಾತು ಹೇಳ್ತಾನೆ ಕೇಳು,
ಹೇಳಿವ
ಅಲ್ಲನ ಹೆಸರ ಮ್ಯಾಲ ಒದರ್ತಾರ, ಅಮ್ಮನ ಹೆಸರ ಮ್ಯಾಲ ಒದರಂಗಿಲ್ಲ ಅಂತ ಹೇಳಿದಿ.
ಆ ಹೇಳಿ ಅಂದ್ಲ.
ಯಾರ ಕಣ್ಣಿಗೆ ಕಾಣ್ತಾರಲ್ಲ ಅವ್ರನ್ನ ಒದರ್ಲಾಕ ಬರಂಗಿಲ್ಲ, ಯಾರ ಕಣ್ಣಿಗೆ ಕಾಣಂಗಿಲ್ಲ ಅವ್ರನ್ನ ಮಾತ್ರ ಒದರ್ಬೇಕಾಗ್ತತೆ ಜಗತ್ತಿನೊಳಗ.
ಹೌದು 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 ಹೌದು, ಖರೆ ಐತಿ.
ಆ ಅಲ್ಲ ಹೂ ಅಕ್ಬರ್ಲ ಅಂತ ಹೇಳಿ ಒದರ್ತಾರ.
ಹಾ,
ಆ ಅಲ್ಲಾನ ಕೂಡಿ ಒದರುವಂತ ಅಜಾ ಕೊಡುವಂತ ಬಿಲಾಲ ಯಾನ ಭೂಮಿ ತಲೆ ಮ್ಯಾಗ ನಿತ್ತು ಒದರ್ತಾನೋ, ಯಾನ ಭೂಮಿ ಬಿಟ್ಟು ಮೂರು ಪುಟ್ಟ ಗಜ ನಿತ್ತು ಒದರ್ತಾನೋ?
ಹೌದು. ಹೇ, ಭೂಮಿ ಮೇಲೆ ನಿಂತ ಹೋದ್ರತಾನವ.
ಐದು ಹೊತ್ತು ನಮಾಜ್ ಮಾಡ್ಬೇಕಾದ್ರೂ ನನ್ನ ಭೂಮಿಗೆ ಹೋದ ತನ್ನ ಹಣಿ ಹೋದ ಅರ್ಪಣೆ ಮಾಡ್ಬೇಕು.
ಹೌದು ಹೌದಲ್ಲ?
ಹಣಿ ಹೋದ ಭೂಮಿಗಿಟ್ಟ ಐದು ಹೊತ್ತು ನಮಾಜ್ ಮಾಡ್ಬೇಕಾದ್ರೂ ಭೂಮಿ ತಾಯಿಗೆ ಶರಣಾಗೆ ನಮಾಜ್ ಮಾಡ್ಬೇಕು.
ಹಾ, ಹೌದು ಹೌದಿವ.
ಅಜಾ ಕೊಡ್ಬೇಕಾದ್ರೂ ಭೂಮಿ ತಲೆ ಮ್ಯಾಗ ನಿತ್ತ ಕೊಡ್ಬೇಕ.
ಹೌದು.
ಭೂಮಿ ಬಿಟ್ಟು ಎಲ್ರೆ ಕಡ್ಯಾಕ ಕೊಟ್ಟಿದ್ದಂದ್ರ ಬಂದ್ ಹೇಳ್ರಿ ಗಂಡ ಹಾಡವ್ರ.
ಏ, ಹಂಗೇನ್ ಕೊಡ್ಲಾಕ ಬರುದಿಲ್ಲ ತಂಗಿ.
ಏ ನೀ ಮೊದಲ ನಿತ್ತ ಒದರ್ಲಾಕತ್ತದಿ, ಯಾರ ಒಡಿಲ ಒಳಗ ಅನ್ನೋದು ಮೊದಲು ವಿಚಾರ ಮಾಡ.
ಹೌದು,
ನೀ ನಿತ್ತದಿ ನನ್ನ ತ್ಯಾಕ, ನಿತ್ತದಿ ನನ್ನ ಅಂಗೈದೊಳಗೆ, ಉಣತಿ ನನ್ನ ಭೂಮಿಯಾಗಿನ ಅನ್ನ, ಕುಡಿತಿ ನನ್ನ ನದಿ ಒಳಗಿನ ನೀರ, ನನ್ನ ಒಳಗಿನ ಅನ್ನ ಉಂಡ ನಮ್ಮ ಭೂಮಿ ಒಳಗಿನ ನೀರು ಉಂಡ ನಮ್ಮ ಭೂಮಿಯಾಗಿನ ಅನ್ನ ತಿಂದ ಅಲ್ಲನ ಒದರ್ಲಾಕತ್ತದಿ ಯಾರ ಮ್ಯಾಲ?
ಖರೆ ಐತಲ್ಲ? ಹೌದು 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 ಹೌದು. ಹಾ, ಯಾರ ಮ್ಯಾಲ್ರಿ?
ಭೂಮಿ ತಾಯಿ ಮ್ಯಾಲ ನಿತ್ತು ಒದರ್ಲಾತಿದಿ. ಅಕ್ಕಿನ ಬಿಟ್ಟು ಒಂದ ಮೂರು ಪುಟ್ಟ ಗಜ ನಿತ್ತ ಅಡ್ಕಿ ಮಾಡು ಅಂದ್ರ ನಿಮ್ಮ ಅಪ್ಪ ದೊಡ್ಡವ.
ಏ, ಇವ್ಯಾಂಗ ನಿಂದಿರ್ತಾನ ಇವನು? ಆಗುದಿಲ್ಲ ಏಸ ಸರಿ ಅದು.
ಅಜಾ ಮಾಡವ್ ಎಲ್ಲಿ ನಿಂದಿರ್ತಾನೋ?
ಎಲ್ರಿ?
ಭೂಮಿ ತಲಿ ಮ್ಯಾಗ.
ಹೌದಲ್ಲ?
ಮಾ ಅಲ್ಲನ ಯಾಕೆ ಒದರ್ತಾನೋ?
ಹಾ,
ಅಲ್ಲ ಇಲ್ಲಿ ಇಲ್ಲ ಅನನ್ಲಿ ಅಲ್ಲನ ಒದರ್ಲತ್ತೇನವ.
ಹೌದು ಹೌದಲ್ಲ?
ಅಮ್ಮ ಇಲ್ಲೇ ಅದಾಳ, ಅಕ್ಕಿನ ಯಾಕೆ ಒದರ್ತಾನವ?
ಏನ್ ಕೆಲಸ ಐತಿ?
ಅದ್ರಾಗ ಇನ್ನೊಂದು ಮಾತಂದಾರ ಅವ್ರ, ಅಲ್ಲ ಹೋಗಕ್ ಬರಲ್ಲ, ಅಲ್ಹಾ ಇಲ್ಲಿಲ್ಲ.
ಏನಂತ್ರಿ? ಹಾ. ಹಾ, ಹಾ, ಹಾ. ಏನಂದ್ರು?
ತೇರಾ ಅಲ್ಲ ಇದರ್ ನೈ, ಮೇರಾ ಅಮ್ಮ ಇದರ್ ಹೈ.
ಇಲ್ಲ. ಹೌದು.
ಅನಾಂಡ್ಲೆ ಅಮ್ಮ ಇಲ್ಲೇ ಅದಳ, ಆಕಿನ್ಯಾಕ ಹೋದಿರ್ತಾನವ?
ಏನ್ ಕೆಲಸ ಐತಿ?
ಹುಟ್ಟಿದ ಕೂಸಿನ ಹಿಡ್ಕೊಂಡು ನಿನ್ನ ಮಣ್ಣು ಕೊಡುವಂತ ಟೈಮ್ದೊಳಗಾದ್ರೂ ಸಹಿತ ಸಾತು ಕೊಡಕ್ಕೆ ಅಮ್ಮನ.
ಹೌದು.
ಅದಕ್ಕೆ ಹೇಳಿದಿ ಕುರಾಣದೊಳಗ ಪಾರ್ವತಿ ಗುರುತಿಲ್ಲ ಅಂತ ಹೇಳಿ.
ಹಾ ಹಾ ಹಾ
ಸಗುಣ ಕುರಾಣ ಆದಿಶಕ್ತಿನೇ ಮೊದಲ, ನಿನ್ನ ಅಪ್ಪನ ಇಲ್ಲ.
ಹೌದು. ಇಲ್ಲ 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 ಇಲ್ಲ, ಕರೆ ಐತಿ.
ಸಾ ಕುರಾನ್ ಏನು ದರ್ಗಾ ಐತ್ಲೆ, ಮೊದಲ ಅದ ಹೆಣ್ಣೈತಿ, ಅದ ಹೆಣ್ಣೈತಿ.
ಐತಲ್ಲ. ಹೌದು, ಮಸೂದಿ ಅನ್ನೋದು ಒಂದು ಹೆಣ್ಣೈತಿ ತಟ್ಟಿ.
ಆ ಹೆಣ್ಣು ಅನ್ನುವಂತ ಮಸೂತಿ ಒಳಗೆ ಹೋಗಿ ನೀ ಆಕಿ ಹೇಳ್ದಂಗೆ ಕೇಳಕತ್ತಿ ಅಂದ್ರ ಆಕಿ ಕೈಯಾಗಿನ ಆಳ ನೀನು.
ಹೌದು. ಹೌದಲ್ಲ.
ಮೊದಲ ದರ್ಗಾನ ಹೆಣ್ಣೈತಿ.
ದರ್ಗಾನ ಹೆಣ್ಣೈತಿ.
ಇದು ನನ್ನ ಬಾಯಿ ಮಾತಲ್ಲ, ಬೇಕಂದ್ರ ಅಂದೇವಾಡಿ ಗೈಬಿ ಸಾಬ್ ಅಜ್ಜನ ಫೋನ್ ಹಚ್ಚಿ ಕೇಳ.
ಹೌದಲ್ಲ.
ಅವನು ಅದ ಧರ್ಮದವದಾನ, ಸ್ವತಃ ಮಾಡಿಟ್ಟದ ಖ್ಯಾಲಿನ ಐತಿ ಅದ.
ಖರೆ ಐತಿ. ಹೌದು ಹೌದು ಹೌದು.
ಸಗುಣ ಕುರಾನ ತಾಯಿ ನೇಮಿಗಿಲ್ಲ, ನನ್ನ ತಾಯಿನೇ ಮೊದಲ.
ಹಾ, ಮೊದಲ ಖರಿ.
ಮೊದಲ ಸಗುಣ ಐತಿ ಅಂದ್ರ ಅದ ಹೆಣ್ಣು ಹೆಚ್ಚಿಂದ ಐತಿ.
ಹೌದು.
ಅದಕ್ಕೆ ಈಗೇನ್ ಹೇಳತ್ಯಾರು?
ನನಗಟ್ಟು ಬಹಳ ಬಿರ್ಸ ಮಾತಾಡತ್ತಾರ.
ಬಿರುಸು ಮಾತಾಡ್ಲತ್ತೇನು?
ಹಾ, ಯಾಕಪ್ಪ ಅಂದ್ರ ಸಾಡ್ಲಿ ಬಿಡಣ.
ಹಾ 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 ಸಾರ್ವಾಡ್ ಕೋಣ
ಏ ಸಾರ್ವಾಡ್ ಕೋಣ. ಹ್ಞೂ, ಬಾಸ್ಕೆಟ್ ಹೊತ್ತು ತಿರ್ಗಾಡ್ತೀವಿ ಹೋತ್. ಏ ಕಿಸಬಾಯಿ ಕುರ್ಸಾಲಿ, ಮೊದಲು ಬಾಸ್ಕೆಟ್ ಹೊತ್ತವ್ ನೀ ಅದಿಯೋ.
ಇಲ್ಲ ಇರ್ಲಿ. ಯಾಕಂದ್ರ ಏ ಸಾರವಾಡ ಕೋಣ ಬಾಸ್ಕೆಟ್ ಹೊತ್ತು ತಿರುಗಲಾಕತ್ತೀರಿ ಅಂದ್ರ ಹೆಣ್ಮಕ್ಳ ಹಿಂಬಾಲ ಸೂರ್ ಹಿಡಿತೀನಿ ಅಂತ ಹೇಳತ್ತೀರಿ.
ಹಾ ಹೌದು,
ಮೌಲ ಕಕ್ಕ ಇದು ಮಾತಾಡಿ ಅಂದ್ ಅನಸುಗಳೈತಿ, ಮಾಡಿ ಮಾಡಿಸ್ಕೊಳೈತ್ರಿ ಯಾವಾರ.
ಕರೆ ಐತಲ್ಲ.
ಕರೆ ಕರೆ ಇಂದ ನಮ್ಮ ತಾಯಿ ಜಾತ್ರೆ ಬೆಂಕಿ ಅಂತ ಜಾತ್ರೆ ಒಳಗ ಬಂದ ನೀವು ತಾಡ್ಕಿ ಮಾಡ್ಲತ್ತೀರಿ.
ಹೌದು.
ಕರೆ ಕರೆ ನೀವು ಮಾಣಿ ಮಾಡಿ ಹೇಳ್ರಿ ಮೂರು ಮಂದಿ.
ಹಾ, ಮತ್ತೆ ತಾಯಿನೇ.
ನೀ ಏನ ಮೊದಲ ಅಪ್ಪನ ಮ್ಯಾಳದಾಗಿದ್ಯೋ ಏನೋ ಅವನ ಮ್ಯಾಳದಾಗಿದ್ಯೋ ಸೂರು ಬಾರಿಸ್ತಿದ್ಯೋ?
ಏ ಮೊದಲು ಅವನು ಮ್ಯಾಲ.
ನಡಬಾರ್ಕ ಬಂದ ಅಪ್ಪನ ಹಾಡ ಕಲ್ತದಿ.
ಹೌದ.
ಮೊದಲ ಡೋಣೂರು ಎಲ್ಲ ಆಕಿ ಹಿಂಬಾಲಕಿ ಮ್ಯಾಳದಾಗ ಸೂರು ಬರಿತಿದ್ದಿ ನೀನು.
ಏ ಬಡ್ದಾನ ಹಾಕಿದ
ಸತ್ಯ ಮತ್ ಇವತ್ತ ದೇವಿ ಜಾಗದಾಗ ಕೈ ಎತ್ತಿ ಹೇಳ್ತಾನ, ಮತ್ತ ಸುಳ್ಳು ಹೇಳೋ ಮಾತಲ್ಲ.
ಅನ್ನನು ಉಂಡಾನ ಹಾಕಿದ.
ಮೊದಲ ಹೆಣ್ಮಕ್ಳ ಬಾಸ್ಕಿಟ್ ಹೊತ್ತ ಬಾಸ್ಕಿಟ್ದಾನ ಅಡಿಗೆ ಉಂಡ ಕಿಸಿಂದ ಮುಂದ ಕಾದವ್ರ ನೀವ.
ಹಾ, ಹೌದು ಹೌದಲ್ಲ.
ಮೊದಲ ಬಾಸ್ಕಿಟ್ದಾನ ಅರಿವಿ ಎಂತದೈತಿ, ಅಡಿ ಎಂತದೈತಿ, ಅದನ್ನ ಉಂಡಾವ್ನಿ.
ಏ ಇವ್ ಉಂಡವ್ ಇವನಲ್ಲ.
ಅದ ಇದ್ ಹೆಂಗ ಆತತಿ?
ಹ್ಯಾಂಗ್ರಿ?
ತನಗ ಕುಣಿಲಾಕ ಬರ್ಲಿಕ್ಕ ನೆಲ ಡೊಂಕೈತಿ ಅನ್ನೋದ್ರಿಪ್ಪ.
ಆ ಮತ್ತ ಅವ ಏನ್ ಹೇಳ್ತಾನ ತಾಳೆ ಅವ.
ಹಾ
ಏ ಸುರ್ಗಾಡ್ದಾಗ ಹುಟ್ಟಾರತೆ. ಏ ಕುರ್ಸಾಲೆ, ಸುರ್ಗಾಡ್ದಾಗ ಹುಟ್ಟದವ್ ನೀವು ಅಲ್ಲಿ, ಸುರ್ಗಾಡ್ದಾಗ ಬೀಳವ್ರು ನೀವು ಹಡ್ಸಿಕೊಂಡ್ರಿ.
ಹೌದ್, ಕರೆ ಐತಿ ನಂದ.
ಅಲ್ಲ, ಸುಡಗಾಡದೊಳಗ ಹುಟ್ಟವ್ರು ನೀವ, ಹಗಲ ರಾತ್ರಿ ಸುಡಗಾಡದೊಳಗ ಬೂದಿ ಬಡ್ಕೊಂಡು ಬೀಳವ್ರು ನೀವ.
ನಾವು ಇಲ್ಲ. ಹೌದು, ನೀವಲ್ಲ.
ಸುಡಗಾಡ ಕಾಯಿಲ ಕಿಟ್ಟೈತಿ ನಿನ್ನ ಸುಡಗಾಡದೊಳಗ ಸುಡಗಾಡ ಪರಮಾತ್ಮ
ಹರಿಶ್ಚಂದ್ರ ಹೋಗಿ ಸುರ್ಗಾಡ್ ಕಾದಿಲ್ಲ ನಾವು.
ಕಾದಿಲ್ಲೇನ? ಹರಿಶ್ಚಂದ್ರ ಹೋಗಿ ಸುಡಗಾಡ ಕಾದಾನ.
ಯಾಕೆ ಹೋಗಿ ಬಿಡಿ, ಏನು ಬಂದ್ ಚುಚ್ಚ ನೀವು ಅಲ್ಲೇ.
ಅದಕ್ಕ ಅವ್ನ್ ಹೆಂಗ
ತೆಳಗಿನ ಸೊಂಡಿಲಿ ಹೊಡಿಯವ್ರನ್ನ.
ಇರ್ಲಿ ಬಿಡ್ರು. ಅದಕ್ಕ ಈಗ ಒಟ್ಟ ಪರಮಾತ್ಮನದಿಂದ ಹುಟ್ಟೈತಿ ಅಂತ ಹೇಳತ್ಯಾರು.
ಹೌದಾ?
ನಮ್ಮ ಆದಿಶಕ್ತಿದಿಂದ ಏನೇನು ಹುಟ್ಟೈತಿ ಹೇಳ್ಬೇಕಾಗೈತಿ.
ನಡಿಲಿ.